ಹಾಯ್ ಎಲ್ಲರಿಗೂ. ಫಸ್ಟ್ ಟೈಮ್ ಲೈವ್ ಮಾ ಲೈವ್ ಬಂದಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೊಸದಾಗಿ ಚಾನಲ್ ಓಪನ್ ಮಾಡಿರೋದು, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೂ ಜಾಯಿನ್ ಆಗಿಲ್ಲ.
ಕೆಳಗಡೆ ಬಿಡು, ಕೆಳಗಡೆ ಬಿಡ ಅದನ್ನ.
ನಾನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಒಂದಿದು ಅಪ್ಪ ಅಮ್ಮನ ಹೆಲ್ಪ್ ಮಾಡೋಕ್ಕೆ.
ಯಾರೋ ಯೂನಿಕ್ ಗೋದ್ರೇಜ್ ಅಂತ ಬಂದರು. ಯಾರೋ unique Godrej.
Hi hi hi. First time ಬಂದಿರೋದು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಪ್ಪ ಅಮ್ಮನ್ನ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೋಸ್ಕರ ನಾನು ಇದು ಸ್ಟಾರ್ಟ್ ಮಾಡಿದ್ದೀನಿ. ಅವರಿಬ್ಬರು ತುಂಬ ಕಷ್ಟದಲ್ಲಿದ್ದಾರೆ. ಸೊ
ಹ್ಞೂ,
ನಾನು ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ ನಾನು ಇದು ಸ್ಟಾರ್ಟ್ ಮಾಡಿರೋದು. ಪ್ಲೀಸ್ ನನಗೆ ಬೆಳೆಸಿ ಅಂತ ಕೇಳ್ಕೊತೀನಿ.
ಸಾಕು ಅದು.
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಯ್ ಪವಿ ಅಕ್ಕ, ಹಾಯ್.
ಬರಿ ಬಂದ.
ಹ್ಞೂ ಶ್ರೇಯಕ್ಕ, ಊಟ ಆಯಿತಾ?
ಅದು ಯಾರು ಮಾಡಿದಾರೆ ಅವ್ರಿಗೆಲ್ಲ ಹಾಯಿ ಹೇಳು.
ಯಾರ್ಯಾರೆಲ್ಲ ಹಾಯ್ ಕಳ್ಸಿದ್ದೀರಾ, ಹಾಯ್ ಹಾಯ್ ನಿಮಗೆ.
ಯಾವ ಊರು ಅಂತ ಕೇಳು ಯಾರನ್ನ.
ನಿಮ್ಮದೆಲ್ಲ ಯಾವ ಊರು ಕಮೆಂಟ್ ಮಾಡಿ. ಹ್ಞೂ
What is your ಊಟ?
What is your ಊಟ? ಅಮ್ಮ ಇದು ನಮ್ಮಮ್ಮ ಇವತ್ತು ಕುದಿಸಿದ್ದು ನುಚ್ಚುಬೇಳೆ ಉಂಡೆ ಮಾಡಿದ್ರು, ಸೊ ಅದನ್ನೇ ತಿಂದೆ.
ಅದರ ರೆಸಿಪಿ ಹಾಕಿದೆ.
ಅದು ರೆಸಿಪಿ ಹಾಕಿದೆ ಯೂಟ್ಯೂಬಲ್ಲಿ, ಚೆಕ್ ಮಾಡಿ. ಸಾರಿ ಆಯಿತು. ಯಾಕಕ್ಕ ಸಾರಿ?
ಆಯು ಅಂತ ಬಂದ್ಬಿಟ್ಟಿತ್ತು ಮೊದಲು, ಅದಕ್ಕೆ.
ಮೈ ಊಟ ಇಸ್ ಅನ್ನ ಸರ್. ಹೌದಾ?
ಮತ್ತಿನ್ನೇನು?
ನಾನೆಲ್ಲ ಥರ ವೀಡಿಯೋಸ್
ನಾನು ಎಲ್ಲ ಥರ ವೀಡಿಯೋಸ್ನ ಹಾಕ್ ನಾನು ಎಲ್ಲ ಥರ ವೀಡಿಯೋಸ್ನ ಹಾಕ್ತೀನಿ, ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲ ಥರ ಕುಕ್ಕಿಂಗು, ಸಿಂಗಿಂಗು.
ಅಮ್ಮ ಹಾಡು.
ನಮ್ಮಣ್ಣ ಒಬ್ಬ ಬಾಸ್ಕೆಟ್ಬಾಲ್ ಪ್ಲೇಯರು, ಅವ್ನ ವೀಡಿಯೋಸ್ ಕೂಡ ಹಾಕ್ತೀನಿ. ಅವನು ಇವಾಗ ಸ್ಟೇಟ್ ಸ್ಟೇಟ್ ಇದಕ್ಕೆ ಸೆಲೆಕ್ಟ್ ಆಗಿದ್ದಾನೆ, ನಮ್ಗೆ ತುಂಬ ಖುಷಿ ಇದೆ. ನಾ ನಾನು ಎಲ್ಲ ಥರದ ವೀಡಿಯೋಸ್ ಹಾಕ್ತೀನಿ, ಒಂದು ಈ ಥರ ಹಾಕಲ್ಲ ಅಂತಲೇ ಇಲ್ಲ, ಎಲ್ಲ ಥರದ ವೀಡಿಯೋಸ್ ಹಾಕ್ತೀನಿ. ಅದಕ್ಕೆ ಕೇಳ್ಕೊತಿದ್ದೀನಿ ನಿಮಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಶ್ರೇಯಾಕ, ಹೇಗಿದ್ದೀರಾ?
ನೋಡಿ ಅಕ್ಕ, ನನ್ನ ಹೆಂಗೆ ಕೇಳ್ತಿದ್ದಾಳೆ ಹೇಗಿದ್ದೀರಾ ಅಂತ.
ಹೇ, ನನ್ನ ಲೈಫ್ ಏನು ಓಕೆ ಓಕೆ ಆಗಿದೆ ನನ್ನ ಲೈಫು.
ಏನೇ?
ನಂಗೆ ಈಗ ಫಸ್ಟ್ ಲೈವ್ ಬಂದಿರೋದ್ವಲ್ಲ, ಅದೇನೋ ಬ್ಲೂ ಅಂತ ಗೊತ್ತಾಗ್ತಿಲ್ಲ. ಸೊ ನಾನು ನನ್ನ ತಂಗಿಗೆ ನೋಡೋದೇನೋ ಬ್ಲೂ ಅಂತೆ. ನಂಗೀಗ ಫಸ್ಟ್ ಲೈವ್ ಬಂದಿರೋದ್ವಲ್ಲ, ಅದೇನೋ ಬ್ಲೂ ಅಂತ ಗೊತ್ತಾಗ್ತಿಲ್ಲ. ಸೊ ನಾನು ನನ್ನ ತಂಗಿ
ಏನೇ?
ಅದೇನೋ blue.
ಏನಿಲ್ಲ, ಮಾತಾಡು ಮಾಡು.
Congratulation live option. Thank you ಅಕ್ಕ. ಓಕೆ ಬಿಡಿ ಮಾ. ಓಕೆ, ನಾನು ನೆಕ್ಸ್ಟ್ ಟೈಮ್ ಬರುವಾಗ ತಿಳ್ಕೊತೀನಿ ಏನು ಅಂತ. ಸೊ ಈಗ ಈಗ ಸ್ಟಾರ್ಟಿಂಗ್ ಅಲ್ವಾ, ಈಗ ಈಗ ಒಬ್ರೊಬ್ರು ಲೈವ್ ನೋಡ್ತಾ ಗೊತ್ತಾಗ್ತಿದೆ ಹೇಗೆ ಹೋಗೋದು, ಏನು ಮಾಡೋದು ಅಂತ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ನಿಮಗೆ ಬ್ಲೂ ಕೊಡ್ತೀನಿ. ಇದಕ್ಕೆಲ್ಲ ಮೇನ್ ಕಾರಣ ಅಂದರೆ ನನ್ನ ಫ್ಯಾಮಿಲಿ ಮತ್ತು ನನ್ನ ಅಪ್ಪ ಅಮ್ಮಂಗೆ thank you thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಓದ್ಕೋ ಓದ್ಕೋ, ನೀವು ಓದ್ಕೋ, ಇದು ಮಾಡಿ.
ಅವರು ಅವರು ಬಿಡಲಿಲ್ಲ ಅಂದರೆ ನಾನು ಖಂಡಿತ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಅವ್ರು ತುಂಬ ಅವ್ರ ಸಪೋರ್ಟ್ ತುಂಬಾ ಇದೆ, ಅದಕ್ಕೆ ನಂಗೆ ತುಂಬ ಖುಷಿ ಇದೆ. ಅವರಿಬ್ಬರನ್ನ ಪಡೆಯೋಕೆ ನಾನು ಎಷ್ಟು ಧನ್ಯನು ಅಂತ ಹೇಳೋಕ್ಕೆ ಮಾತಲ್ಲಿಲ್ಲ. ನನ್ನ ತಂಗಿ ಕೂಡ ತುಂಬ ಸಪೋರ್ಟ್ ಮಾಡ್ತಾಳೆ. ಅವಳೇ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡೋದು, ಈ ಥರ ಮಾಡೋಕ್ಕ ಈ ಥರ ಮಾಡೋಕ್ಕ ಅಂತ.
ಚಿಕ್ಕಮ್ಮ.
ಸೊ ಅವಳಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ನನ್ನ ಚಿಕ್ಕಮ್ಮಂಗೆ ಅವರು ಸಪೋರ್ಟ್ ಮಾಡ್ತಾರೆ. ನನ್ನ ಫ್ಯಾಮಿಲಿ ಮೀನ್ಸ್ ನನ್ನ ಚಿಕ್ಕಮ್ಮ, ನನ್ನ ಅಣ್ಣ ಅವ್ರಿಗೆಲ್ಲ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನನಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಆಗಿರ್ಬೋದು, ವಿಡಿಯೋ ಮಾಡ್ಕೊಂಡೋದಿರ್ಬೋದು, ಎಲ್ಲ ನಾನು ಸಪೋರ್ಟ್ ಮಾಡಿದ್ರು. ಸೊ ಅವ್ರಿಗೆಲ್ಲ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಹ್ಞೂ ಹ್ಞೂ ಹೇಳ.
ಸಾರಿ ಅಕ್ಕ, ನಾನು ಹೆಂಗೆ ಮ್ಯೂಟ್ ಮಾಡಿಲ್ಲ, ಸೊ ಗೊತ್ತಾಗಲಿಲ್ಲ. ನಾ ಇವಾಗ ಶ್ರೇಯಾಕ ಅಂತ ಹೇಳೋದು ನಾನು, ಅವರು ವ್ಲಾಗ್ಸ್ ಹಾಕ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅವರಿಬ್ಬರು ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದು.
ರವಿ ಬಸ್ಸು ವ್ಲಾಗ್ಸ್ ಅಂತ ಇದೆ.
ಇಬ್ಬರು ಮೀನ್ಸ್ ನಿಜವಾದ ಅಕ್ಕ ತಂಗಿ ಥರ ಇರ್ತೀವಿ. ಯಾಕಂದರೆ ಅವ್ನು ಒಬ್ರನ್ನೊಬ್ರು ನೋಡೇ ಇಲ್ಲ, ಮೋಜಲ್ಲಿ ಪರಿಚಯ ಆಗಿದ್ದು.
ನೋಡಿ ನಾವು.
ಸೊ ಅವ್ರಿಗೂ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನಮ್ಮ ಮನೆಗೆ ಬಾ ಅಶ್ವಿನಿ ವ್ಲಾಗ್.
ನಮ್ಮ ಮನೆಗೆ ಬಾ.
ಯಾರು?
ಖಂಡಿತ ಬರ್ತೀನಿ.
ಅಶ್ವಿನಿ ವ್ಲಾಗ್.
ನಿಮ್ಮ
ಹಾಂ, ಹೀಗೆ ಕೇಳಿಸಿತ್ತು. ಹಾಂ, ಓಕೆ. ನಾನೀಗ ಅದು ಸೌಂಡ್ ಆನ್ ಮಾಡಿನಿಲ್ಲ, ಸೊ ಸೌಂಡ್ ಆನ್ ಮಾಡಿದೆ.
ಮ್ಯೂಟ್ ಮಾಡ್ತೇನೆ.
ಮ್ಯೂಟ್ ಆಗೋಗಿತ್ತು ಅದು. ಹಾಂ, ಏನು?
ಈ ನಮ್ಮ ಮನೆಗೆ ಬನ್ನಿ, ಯಾವ ಊರು ನಿಮ್ಮದು ಕೇಳು.
ಹಾಂ, ಯಾವ ಊರು ನಿಮ್ಮದು ಅಶ್ವಿನಿ ಅವರೇ? ಯಾವ ಊರು?
ನಾನು ಬೇಕಂತ ತೋರಿಸ್ತೀನಿ.
ನಮ್ಮ ಮನೇಲೊಂದು ಕರಿ ಬೆಕ್ಕಿದೆ, ಬಟ್ ಬ್ಲ್ಯಾಕ್ ಅಂತ ನಾವು ಯಾರೂ ಅದನ್ನ ಇದು ಮಾಡಲ್ಲ.
ಪೆಟ್ಟು ಪೆಟ್ಟು.
ಎಷ್ಟು ಇದು ಅಂದರೆ, ಸೊ ಅದು ನಮ್ಮನ್ನ ಅದು ಯಾವ ಬೆಕ್ಕು ಕರೀತೋ ಕರಿಯಲ್ವೋ ಗೊತ್ತಿಲ್ಲ, ಬಟ್ ಅದು ನಮ್ಮ ಅಮ್ಮನ ಅಮ್ಮ ಅಂತ ಕರೆಯುತ್ತೆ. ನಿಜ ನಿಮಗೆಲ್ಲ ಕೇಳೋಕೆ ಕಷ್ಟ ಇರ್ಬೋದು, ಬಟ್ ಅವಳು ಕರೀತಾಳೆ ನೋಡಿ, ಎಷ್ಟು ಚೆನ್ನಾಗಿದ್ದಾಳೆ. ಬಟ್ ಅವಳು ಮುದ್ದು, ನಾನು ಯಾವಾಗಲೂ ಅವಳು ನಾನು ಮನೇಲಿಲ್ಲ ಅಂದರೆ ಹೆಂಗೆಲ್ಲ ರಂಪ ಮಾಡ್ತಾಳೆ ಗೊತ್ತಾ ಅವಳು.
ಸುಳಿ ಸುಳಿ ಅವಳು.
ನೋಡಿ, ನಮ್ಮ ಕರ್ಗಿಗೆ ಒಂದು ಲೈಕ್ಸ್ ಕೊಡಿ. ಅವಳು ಇದು ಮಾಡಿ, ಅವಳ ವೀಡಿಯೋಸು ಬರ್ತಿರುತ್ತೆ, ಕಾಮ್ ಕಾಮಿಡಿ ವೀಡಿಯೋಸು, ಅವಳು ಮಾಡೋ ಫನ್ನಿ ವೀಡಿಯೋಸು. ಶ್ರೇಯಾ ಶ್ರೇಯಾ ಅಂತ ಹೇಳಿದೆ ನಾನು, ಬಟ್ ಪವಿ ಅದು ಅವರು ಪವಿ ಬಸ್ಸು ವ್ಲಾಗ್ಸ್ ಅಂತ ಯೂಟ್ಯೂಬ್ ಚಾನಲ್ ಇರೋದು, ಅವ್ರಿಗೂ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಕರ್ಗಿ ಹೇಗಿದ್ದಾಳೆ ಕಮೆಂಟ್ ಮಾಡಿ. ಅವಳನ್ನ ಕರಿಮಣಿ ಅಂದರೆ ಅವಳು ತುಂಬ, ಅವಳಿಗೆ ಕರ್ಗಿ ಸಾಕು, ಅದೆಲ್ಲಿರ್ತಾಳೆ ಹತ್ತತ್ತಂದು ತಿರುಗ್ಬಿಡ್ತಾಳೆ.
ಕರಿಮಣಿ. ಕರಿಮಣಿ ನಾನು.
ಅವಳು ನನ್ನ ಮುದ್ದು ಕರಿಮಣಿ. ಅವಳು ಎಷ್ಟು ಆಟ ಆಡ್ತಾಳೆ ಗೊತ್ತಾ ಫ್ರೆಂಡ್ಸ್? ಅವಳು ನಾನು ಮನೇಲಿಲ್ಲ ಅಂದರೆ ಮನೆಯೆಲ್ಲ ಚಿದ್ರ ಪದ್ರ ಮಾಡಾಕ್ಬಿಡ್ತಾಳೆ ಅಂತ ಅವಳು ಅವಳು ಎನಿವೇಸ್, ನೀವು ನನಗೆ ಸಪೋರ್ಟ್ ಮಾಡಿ, ಯಾಕಂದರೆ ನಾನು ಹೊಸ್ದಾಗಿ ಮಾಡಿರೋದಲ್ವಾ, ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ.
ಬಂದಿರ ಬಂದಿದ್ದಾರ.
ಬನ್ನಿ ಬನ್ನಿ, ಬೇಗ ಬೇಗ ಲೈವ್ ಜಾಯ್ನ್ ಆಗಿ. ನನಗೆ ಪ್ಲೀಸ್ ಏನು ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಿ, ಯಾಕಂದರೆ ನಾನು ಇನ್ನು ಏನೇನೋ ಐಡಿಯಾಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ನಿಮ್ಮ ಮುಂದೆ ವೀಡಿಯೋಸ್ ತರಬೇಕು ಏನೇನೋ. ಬಟ್ ನಮ್ಮಮ್ಮ ತುಂಬ ಚೆನ್ನಾಗಿ ಹಾಡ್ತಾರೆ. ಅದು ಹಸೆ ಕರ್ದ ಹಾಡಿರ್ಬೋದು, ಯಾವ ಥರ ಹಾಡಾದ್ರೂ ನಮ್ಮಮ್ಮ ತುಂಬ ಚೆನ್ನಾಗಿ ಹಾಡ್ತಾರೆ. ಅದ್ರ ವೀಡಿಯೋಸ್ ಕೂಡ ಹಾಕ್ತಿರ್ತೀನಿ. ನಾನು ತುಂಬ ಕಷ್ಟಪಡ್ತಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.
ಸರಿ.
ನೆಕ್ಸ್ಟ್ ಲೈವ್ ನೆಕ್ಸ್ಟ್ ನಾನು ಲೈವ್ ಬಂದಾಗ ಖಂಡಿತ ನೀವೆಲ್ಲರೂ ಜಾಯ್ನ್ ಆಗಿ. ಖಂಡಿತ ನಾನು ನಿಮಗೆ ಅದೇನೋ ಇದು.
All the best Nidhima. Thank you Pavi ಅಕ್ಕ, thank you Shreya ಅಕ್ಕ. ನಾ ಬೇಗ ಬೇಗ ಬನ್ನಿ, ಜಾಯ್ನ್ ಆಗಿ ಲೈವ್ಗೆ ಮಾತಾಡೋಣ.
ಎಲ್ಲರೂ ಬನ್ನಿ, ಬೇಗ ಲೈವ್ ಜಾಯ್ನ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ ನನ್ನ ಲೈವ್ನ. ಎಲ್ಲರೂ ಬನ್ನಿ, ಜಾಯ್ನ್ ಆಗಿ, ಎಲ್ಲರೂ ಬನ್ನಿ ಅಲ್ವಾ, ನಿಮಗೂ ಗೊತ್ತಾಗಬೇಕು. ಬನ್ನಿ, ಒಳ್ಳೊಳ್ಳೆ ವೀಡಿಯೋಸ್ ಖಂಡಿತ ನಾನು ಹಾಕ್ತೀನಿ, ಪ್ರಾಮಿಸ್ ಮಾಡ್ತೀನಿ ನಿಮಗೆಲ್ಲ. ಎಲ್ಲ ಥರದ ವೀಡಿಯೋಸ್ ಹಾಕ್ತೀನಿ. ಕುಕ್ಕಿಂಗ್ ಇರ್ಬೋದು, ನನ್ನ ಹೆಂಗೆ ಡ್ಯಾನ್ಸ್ ಇರ್ಬೋದು. ನಮ್ಮ ಅಣ್ಣ ಒಬ್ಬ ಬಾಸ್ಕೆಟ್ ಬಾಲ್ ಪ್ಲೇಯರು, ಸೊ ಅವನ ವೀಡಿಯೋಸು ಹಾಕ್ತೀನಿ. ಅವನು ಇವಾಗ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದಾನೆ ಬ್ಯಾಸ್ ಬಾಸ್ಕೆಟ್ ಬಾಲಲ್ಲಿ. ಅವ್ನು ತುಂಬ ಚೆನ್ನಾಗಿ ಬಾಲ್ ಹಾಕ್ತಾನೆ. ಅದು ಶಾರ್ಟ್ಸಲ್ಲಿ ಹಾಕ್ತೀನಿ ಇವಾಗ, ಸೊ ನೀವು ಚೆಕ್ ಮಾಡ್ಬೋದು. All the best Nidhima. Thank you Shreya ಅಕ್ಕ, thank you Pavi ಅಕ್ಕ.
ಏ, ಬಂದ್ಯಾ ನೋಡಿ.
ಯಾರೋ ಮೂರು ಜನ ಲೈಕ್ಸ್ ಕೊಟ್ಟಿದ್ದೀರಾ, thank you so much. ಬೇಗ ಬೇಗ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ. ಹಾಯ್ ಅಕ್ಕ, ಹಾಯ್. ಇದುವರೆಗೂ ನಿಮ್ಮ ಎಷ್ಟು ಕುಕ್ಕಿಂಗ್?
ನೀನು ನೀನು ಎಷ್ಟು ಕುಕ್ಕಿಂಗ್ ವೈರಲ್ ರೆಸಿಪಿ ಮಾಡಿದ್ದೀಯಾ, ಜನರಿಗೆ ಹೇಳು.
ಯಾರು?
ಶ್ರೇಯಾ.
ನಾನು ಇದುವರೆಗೂ ಒಂದು four to three videos cooking ಮಾಡಿದ್ದೀನಿ ಅನಿಸುತ್ತೆ.
ಫೋರ್ ಆಗಿದೆ.
ಫೋರ್ ಫೋರ್ ಹಾಂ ಫೋರ್ ಅಂತೂ ಕಂಪ್ಲೀಟ್ ಆಗಿದೆ ಕುಕ್ಕಿಂಗ್ ವಿಡಿಯೋಸ್.
ಪಾನಿ ಪಾನಿ ಪೂನಿ ಪೂರಿ, ದಮ್ ಅವರೆಕಾಳು ಬಾತು, ಅವರೆಕಾಳು ಬಾತು, ಅವರೆಕಾಳು ಬಾತು.
ನಮ್ಮ ಇವತ್ತು ಅದು ಪಾನಿಪುರಿ ಎಲ್ಲ ಹಾಕಿದ್ದೀನಿ, ಚೆಕ್ ಮಾಡಿ. ಪಾನಿಪುರಿ, ಆಮೇಲೆ ಬಿಸಿಬೇಳೆಬಾತು. ಸ ಕೆಲವ್ರಿಗೆ ತುಂಬ ಇಷ್ಟ ಇರುತ್ತೆ ಬಿಸಿಬೇಳೆಬಾತು. ಬಟ್ ನಮ್ಮಮ್ಮ ಅಲ್ಲ, ಕೆಲವರು ಅದು ಪುಡಿ ಬಳಸ್ತಾರೆ, ಬಟ್ ನಮ್ಮಮ್ಮ ಪುಡಿ ಬಳಸಲ್ಲ, ಮನೆಯಲ್ಲೇ ಪುಡಿ ತಯಾರಿಸ್ಕೊಂಡು ಮಾಡ್ತಾರೆ. ಅದೊಂದು ರೆಸಿಪಿ ಟ್ರೈ ಮಾಡಿ ನೋಡಿಕೊಂಡು. ಇವತ್ತು ವಿಡಿಯೋ ಹಾಕಿದ್ದೀನಿ. ಅದು ಇವತ್ತು ಬಂದು ನುಚ್ಚುಬೇಳೆ ಮಾಡಿದ್ರು. ಹಳ್ಳಿ ಕ ಹಳ್ಳಿ ಹಳ್ಳಿ ಸೈಡ್ ಎಲ್ಲ ಇರ್ತಾರೋ ಗೊತ್ತಿರುತ್ತೆ, ನೀವು ಟ್ರೈ ಮಾಡಿ. ಅದು ವಿಡಿಯೋ ಹಾಕಿದ್ದೀನಿ.
Thank you, thank you Pavi ಅಕ್ಕ, ಲೈಕ್ ಮಾಡಿದ್ದಕ್ಕೆ.
ಯಾರೆಲ್ಲ ಲೈಕ್ ಮಾಡಿ ಯಾರೆಲ್ಲ ಲೈಕ್ ಮಾಡಿದ್ದೀರಾ, thank you so much. ನಾನು ಲೈಕ್ ಕೊಟ್ಟಿದ್ದೇನೆ, thank you Pavi ಅಕ್ಕ.
ನಿನ್ನ ಫ್ರೆಂಡಾ? ನಿನ್ನ ಫ್ರೆಂಡ್ ಏನು?
ಬನ್ನಿ, ಬೇಗ ಬೇಗ ಮಾತಾಡೋಣ ಬನ್ನಿ.
ಆ ನಂಬರ್ ತಗೊಂಡು ನಾವು.
ಬನ್ನಿ ಎಲ್ಲ ಜಾಯ್ನ್ ಆಗಿ.
ಆ್ಯಕ್ಚುಲಿ ಫಸ್ಟ್ ನಾನು ಲೈವ್ ಆಪ್ಷನ್ ನೋಡಿದಾಗ ಅದು ಫಿಫ್ಟಿ ಶಾರ್ಟ್ಸ್ ಕಂಪ್ಲೀಟ್ ಆಗಿದೆ ಅಂತ ಬಂತು. ನಾನು ನೋಡೋಣ ಜಸ್ಟ್ ಸುಮ್ಮನೆ ಚೆಕ್ ಮಾಡಿದೆ ಮೊಬೈಲಲ್ಲಿ, ಆಪ್ಷನ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಬಟ್ ಲೈವ್ ಹೋಗೋಣ ಅಂದರೆ ಏನು ಮಾಡಬೇಕು, ಏನು ಮಾತಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ನಾನು ಹೆಂಗೆ ಬಂದಿದ್ದು ಮನೆಗೆ, ಅವಳು ಇಲ್ಲ ಏನಿಲ್ಲ ನೀನು ಬಂದಿದ್ದೀನಿ. ಅವಳು ಅವಳಿಂದ ಇವತ್ತು ಲೈವ್ ಬಂದಿರೋದು. ನಾನು ಲೈಕ್ ಕೊಟ್ಟಿದ್ದೀನಿ.
ಅದಾಯ್ತು.
ಸಿರಿ ವಾ ನೋಡ್ಕೋಬೇಕು ತೋರಿಸು, ಸಿರಿಯಾ ನೋಡ್ಬೇಕು ತೋರಿಸು. ಅವಳು ಹೆಂಗೆಂಗೋ ಇದ್ದಾಳೆ, ತಲೆ ಮ್ಯಾಚಿಲ್ಲ, ಏನು ಮಾಡಿಲ್ಲ. ಸೊ ಅವಳು ಕರಿತೀನಿ ಬರೀ.
ಬರಲ್ಲ.
ಇಲ್ಲೇ ಕೂತಿದ್ದಾಳೆ ನನ್ನ ಪಕ್ಕನೇ, ಬರ್ತಿಲ್ಲ ಅವಳು. ಹ್ಮ್
ಹಾಯ್.
ಆ್ಯಕ್ಚುಲಿ ಅವಳೇ ಲೈವ್ ಹೋಗಕ್ಕ ಲೈವ್ ಕೊಟ್ಟಿದ್ದಾರಲ್ಲ ಅಂತ ಅಂದ್ಲು.
ಮಾತಾಡ ಅದಕ್ಕಿಂತೆ.
ಸೊ ನಾನು ಬಂದೆ.
ಹಾಯ್ ಹೇಳು.
ಹಾಯ್ ಅಕ್ಕ, ಹಾಯ್.
ಹಾಂ.
ತಲೆ ಮ್ಯಾಚಿಲ್ವಲ್ಲ, ಅದಕ್ಕೆ ಅವಳು ಸ್ವಲ್ಪ ನಾಚ್ಕೋತಿದ್ದಾಳೆ.
ಹ್ಞೂ.
ಹ್ಮ್
ಬೇರೆ ಯಾರು ಬಂದಿಲ್ಲ?
ಇಲ್ಲ, ನಾವಿಬ್ರೇ.
ಓಕೆ ಫ್ರೆಂಡ್ಸ್, ಇದು ಫಸ್ಟ್ ಲೈವ್ ಆಗೋದ್ರಿಂದ ಇಷ್ಟೇ. ನಾನು ನೆಕ್ಸ್ಟ್ ಲೈವ್ ಬಂದಾಗ ನೀವೆಲ್ಲರೂ ಜಾಯ್ನ್ ಆಗಬೇಕು, ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ.
ಶೇರ್ ಮಾಡಿ ಬೇರೆಯವರು ಅಷ್ಟು ನಮ್ಮ ಚಾನಲ್ನ
ನನ್ನ ಲೈವ್ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ. ಸೊ ನಿಮ್ಮ ಸಪೋರ್ಟ್ ಬೇಕಲೇ. So hi Siri, hi Siri.
Hi hi.
So please support ಮಾಡಿ ನಿಮ್ಮ ನಿಮ್ಮನ್ನ.
ಇನ್ನೊಂದು ಐದು ನಿಮಿಷ ನೋಡಿ, ಯಾರು ಬಂದ್ರ ಅಂತ. ಯಾಕೆ ಎಷ್ಟು ಎಲ್ಲ.
ಓಕೆ, ಇನ್ನೂ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ, ಯಾರಾದ್ರು ಬಂದರೆ ಲೈಕ್ ಜಾಯ್ನ್ ಮಾಡೋಣ.
ಶೇರ್ ಮಾಡಿ ಬೇರೆಯವ್ರಿಗೂ ಕೂಡ ಬರಲಿ ಅವರು ಲೈವ್ಗೆ.
ಅವರು ಕೂಡ ಲೈವಲ್ಲಿ ಒಂದು ಒಂದು ನನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಬಾಯೆಲ್ಲ ಒಂಥರ ಆಗ್ತಿದೆ, ಸ್ಟಾರ್ಟಿಂಗ್ ಬಂದಿರೋದಲ್ವ ಅದಕ್ಕೆ.
ಯಾರು ಬಂದಿಲ್ಲ? ಯಾರು ನೋಡು. ಸಿರಿನಾ?
ಬ್ರಾಹ್ಮಿಣ್ಸ್ ಕಿಚನ್ ಅಂತ ಇದೆಯಲ್ಲ, ಎಡಿಟ್ ಮಾಡ್ತೀನಿ. ಸಿರಿ ನಿಕ್ಕಿ.
ಪ್ಲೀಸ್ ನನಗೆ ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಿ. ಕ್ಯೂಟ್ ನಿಧಿಮ ಅಕ್ಕ, thank you Pavi ಅಕ್ಕ.
ಈ ಎರಡು ಒಂದೇ.
ಯಾರು ಇನ್ನೂ ಬಂದಿಲ್ಲ, ಗೊತ್ತಿಲ್ವಲ್ಲ, ಇಲ್ಲ ನೋಡ್ತಾರೆ.
ಇನ್ನು ಯಾರು ಬಂದಿಲ್ಲ, ಸೊ ಇನ್ನೂ ಯಾರಿಗೂ ಗೊತ್ತಿಲ್ವಲ್ಲ. ಪ್ಲೀಸ್ ನನ್ನ ಪ್ರೊಫೈಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ.
ಅಶ್ವಿನಿ ಅನ್ನೋರು ಬೇರೆನಾ? ಅವ್ರು ಬೇರೆ, ಅವ್ರು ಬೇರೆ.
ಹ್ಞೂ, ಸ್ಟಾರ್ಟಿಂಗ್ ಅಲ್ವಾ, ಯಾರಿಗೂ ಗೊತ್ತಾಗ್ತಿಲ್ಲ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬಿಡು. ಒಂದು ನಾಳೆ ಒಂದು ದಿನ ನಮಗೆ ನೀವು ಹೋಗ್ಬೋದಲ್ಲ, ಗೊತ್ತಾಗುತ್ತೆ. ಹಂಗೇನೆ ಒಬ್ರಲ್ಲ ಒಬ್ರು ಒಬ್ರಲ್ಲ ಒಬ್ರು.
ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ಇದೇ ಯಾರು ಸುಮ್ ಕೂತಿರೋ, ಮಾತಾಡಿದ್ರೆ ಮಾತಾಡು. ಹ್ಞೂ
ಲೈವ್ ಲೈವ್ ಲೈವ್
ಇನ್ನು ಯಾರೂ ಬಂದಿಲ್ಲ.
ಸರಿ
ಸಿರಿ ಹಾಯ್.
ಪಕ್ಕದಲ್ಲಿ ಕೂತ್ಕೊ ಮೆಸೇಜ್ ಮಾಡ್ತಾರೆ. ಅನ್ನು ಅನ್ನು ಅನ್ನು.
ಅವಳಿಂದ ಕೂತವಳೆ.
ಹ್ಞೂ
ಇನ್ನೇನು ಮೆಸೇಜು? ಮೈಕು ಸ್ವಲ್ಪ ಕೆಳಗೆ ಇಟ್ಕೋ.
ಇಟ್ಕೋ. ಹಾಂ,
ಈಗ ಕೇಳಿಸ್ತಿದ್ಯಾ ಅಕ್ಕ ವಾಯ್ಸು?
ಇಲ್ಲಿ ಇಲ್ಲಲ್ಲ ಇಲ್ಲಿ.
ಇಲ್ಲಿ ಬೇರೆ ತಗೊಳ್ಳೋದು.
ಮೈಕು ಸ್ವಲ್ಪ ಕೆಳಗೆ. ಬೇರೆ ಮೈಕ್ ಆರ್ಡರ್ ಮಾಡಿದ್ದೀನಿ, ತರಿಸ್ಬೇಕು. ಅದು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ಅದನ್ನು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡ್ತೀನಿ. ಎಲ್ಲ ಥರದ ವಿಡಿಯೋಸು ಸಿಗುತ್ತೆ ಅಂದಮೇಲೆ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸ್ಮೈಲ್ ಮಾಡೆ, ಮೈಕ್ ತೆಗಿ, ಸ್ಮೈಲ್ ಮಾಡು, ಕೈ ತೆಗಿ, ಸ್ಮೈಲ್ ಮಾಡೆ, ಕೈ ತೆಗಿಯೋದು.
ಮಾತಾಡ.
ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ. ಓಕೆ ಬಸ್, ಓಕೆ ಓಕೆ ಅಕ್ಕ.
ಮೋಜಲ್ಲಿ ಲೈವ್ ಹೋದಾಗ ತುಂಬ ಜನ ಬಂದರು.
ನಿಮ್ಮ ಕಡೆ ಮಳೆ ಹೇಗೆ? ನಿಮ್ಮ ಕಡೆ ಮಳೆ ಇದೆಯೋ, ಬಿಸಿಲಿದೆಯೋ, ಮೋಡ ಇದೆಯೋ ಕಮೆಂಟ್ ಮಾಡಿ. ನಮ್ಮ ಕಡೆ ಸಖತ್ ಮೋಡ ಇದೆ, ಸಖತ್ ಚಳಿ ಇದೆ. ಬೆಳ ಬೆಳಗ್ಗೆ ಎಂಟು ಗಂಟೆ ಆದರೂ ಇನ್ನೂ ಚಳಿ ಹೋಗಿರಲ್ಲ, ಅಷ್ಟು ಚಳಿ ಇರುತ್ತೆ. ಬೇಗ ಬೇಗ ಜಾಯ್ನ್ ಆಗಿ, ಬೇಗ ಬೇಗ. ನಂಗಿನ್ನ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ, ನಾನು ಇದು ಮಾಡಿದ್ದೀನಿ. ಸೊ ನೀವೆಲ್ಲ ನಿಮ್ಮ ತಂಗಿ ಅನ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಲವ್ you ನೀನು ಪುಟ್ಟ. Thank you ಸುರಯ್ಯ ಅಕ್ಕ, thank you Pavi ಅಕ್ಕ ಸೋ ಮಚ್. ಹಾಂ ಹೌದು, ತುಂಬ ಚಳಿ ಇದೆ.
ನಾನೇ ಕೊಡ್ತಿದ್ದು.
ಮೂರು ಜನ ಲೈಕ್ ಕೊಟ್ಟಿದ್ದೀರಾ, ಯಾರ್ಯಾರು ಲೈಕ್ ಕೊಟ್ಟಿದ್ದೀರಾ? Thank you.
ಓಕೆ.
ಎಲ್ಲರೂ ಲೈವಿಗೆ ಬಂದಿದ್ದೀವಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ನಿಧಿಯವ್ರು ಹೆಂಗ್ ಆಡ್ತಿದ್ದಾರೆ ಇಲ್ಲಿ ನೋಡಿ. ಪವಿ ಅಕ್ಕ ಲೈವಿಗೆ ಬಂದ್ಬಿಟ್ಟು ಮೊಬೈಲ್ ನೋಡ್ತಾ ಕೂತಿದ್ದಾಳೆ ನೋಡಿ ಇಲ್ಲಿ ಅಕ್ಕ.
ಇಲ್ಲ ಫ್ರೆಂಡ್ಸ್, ನಾನು ಕಮೆಂಟ್ಸ್ ನೋಡ್ತಾ ಕೂತಿದ್ದೀನಿ.
ಹಾಕಿ, ಇನ್ನೊಂದು ಐದು ನಿಮಿಷ ಇರಲಿ, ಆಮೇಲೆ ಯಾರಾದರೂ ಬರ್ತಾರೆ ಒಂಚೂರು ನೋಡ್ತಾರೆ.
ಬರೀ ಏಳು.
ಮ್ಯೂಟ್ ಮಾಡಿ ಹಾಕ್ತಾಳೆ ಇವಳು ಅವಾಗಿನಿಂದ.
ಸಾರಿ.
ಸಾರಿ ಫ್ರೆಂಡ್ಸ್, ಇವಳಿಂದ ಬರೀ ಮ್ಯೂಟ್ ಆಗ್ತಿದೆ. ಓಕೆ, ನಾನು ಈಗ ಮೈಕ್ ಆನ್ ಮಾಡಿದ್ದೀನಿ. No voice. ಈಗ ಕೇಳಿಸ್ತಿದ್ಯಾ ಅಕ್ಕ? ಈಗ ಕೇಳಿಸ್ತಿದ್ಯಾ? ನೋ ವಾಯ್ಸಾ? ವಾಯ್ಸ್ ಕೇಳಿಸ್ತಿಲ್ವಂತ.
ಈಗ ಕೇಳಿಸ್ತಿದ್ಯಾ ಅಕ್ಕ? ನೋಡಿ ಈಗ.
ಈಗ.
ಈಗ ನೋಡಿ. ಪವಿ ಅಕ್ಕ, ಈಗ ಕೇಳಿಸ್ತಿದ್ಯಾ ನೋಡಿ. ಪವಿ ಅಕ್ಕ.
ವಾಯ್ಸ್ ಆನ್. ಓಕೆ, ಈಗ ಕೇಳಿಸ್ತಿದ್ಯಾ ಅಕ್ಕ? ನಿಮಗೂ ಆದಷ್ಟು ಬೇಗ ಲೈವ್ ಆಪ್ಷನ್ ಬನ್ನಿ ಅಂತ ಕೇಳ್ಕೊತೀನಿ.
ಅಕ್ಕನ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ?
ಅಕ್ಕ, ನಿಮ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಈಗ? ರೀಸೆಂಟು ರೀಸೆಂಟ್ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಕ್ಕ ನಿಮಗೆ? ಏನೋ ನೀವೊಂಥರ ಇದು. ಹಾಂ, ಈಗ ವಾಯ್ಸ್ ಆನ್. ಹಾಂ ಅಕ್ಕ, ನಿಮ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಹೇಳಿ. ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ಪವಿ ಅಕ್ಕ? ಹಾಂ, ಶ್ರೇಯಾ ಅಕ್ಕ ಅಲ್ಲ, ಪವಿ ಅಕ್ಕ.
ಸತ್ತು ಹಂಗೆ ಹೋಗ್ಬೇಡ್ವಿ.
ಹ್ಞೂ, ಓಕೆ
ಏ
ಸರ್.
Okay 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 Pavi ಅಕ್ಕ, ಓಕೆ.
ಹಾಂ
ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಮೆಸೇಜ್ ಹಾಕಿ.
ಹಾಂ ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಹೇಳಿ ಅಕ್ಕ. ಈಗ ನನ್ನ ಎಷ್ಟು ಹೇಳಿದ್ರಿ, ಎಷ್ಟು ನೆನ್ ನೆನಪಿಲ್ಲ, ಬಟ್ ನೀವು ಹೇಳಿ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ.
ಓ
ನೋಡಿ, ಅವಳು ಹುಚ್ಚಿ ಥರ ಆಡ್ತಾಳೆ ನೋಡಿ ನೋಡಿ.
ಅ, ಅ.
ಏ
ಹ್ಞೂ ಮೈಕ್ ಇಟ್ಕೊ ಏನೇನು ಮಾಡ್ತಾಳೆ.
ನೋಡ್ರಿ.
ನೈನ್ಟೀನ್. ಓ, ನಮ್ಮ ನಮ್ಮ ಪ ಪವಿ ಅಕ್ಕಂಗೆ ನೈನ್ಟೀನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು?
ಎಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಅಕ್ಕ?
ಅಯ್ಯೋ, ಕಿತ್ತಾಡ್ಬಿಡಿ ಸುಮ್ಮನೆ.
ಎಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಅಕ್ಕ?
ನೈನ್ಟೀನ್ ಫಾಲೋವರ್ಸ್ ಆಗಿದ್ದಾರೆ, ಬಟ್ ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀರಾ ಅಕ್ಕ?
ಅಕ್ಕ ಚಳಿ ಇದೆ. ಹಾಂ, ನೆಗಡಿ ಒಂಚೂರು ಚೂರು ನೆಗಡಿ, ಲೈಟ್ ಒಂಚೂರು ಲೈಟಾಗಿ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಸ್ವಲ್ಪ ಇದಾಗ್ತಿದೆ.
ಬರೀ
ಸಬ್ಸ್ಕ್ರೈಬ್ ನೈನ್ಟೀನ್. ಎಷ್ಟು ವಿಡಿಯೋಸ್ ಬಂದಿದೆ ಅಕ್ಕ, ಮಾಡಿದ್ದೀರಾ ಅಕ್ಕ ನೀವು?
ಯಾರು ಬಂದರು?
ಓ. ಅದು.
ಇದಕ್ಕೆಲ್ಲ ಮೇನ್ ಕಾರಣ ನನ್ನ ಅಪ್ಪ, ನನ್ನಮ್ಮ, ನನ್ನ ಫ್ಯಾಮಿಲಿ. ಮೀನ್ಸ್ ನನ್ನ ಅಣ್ಣ ಆಗಿರ್ಬೋದು, ನನ್ನ ಚಿಕ್ಕಮ್ಮ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ಎಲ್ಲ ಅವರು ನನ್ನ ನನ್ನ ಫ್ಯಾಮಿಲಿಗೆ thank you ಹೇಳ್ತಾ, ನಂಗೆ ಯಾರೇ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೂ thank you ಹೇಳ್ತಾ ಈ ಲೈವ್ನ ಎಂಡ್ ಮಾಡ್ತಿದ್ದೀನಿ.
ಅಯ್ಯೋ.
Thank you so much, bye.